ನಾವು ಒಂದು ಒಂದ್ ಮೇಲೆ ಡಿಪೆಂಡ್ ಸರ್. ನಮ್ಗೆ ಒಬ್ಬೊಬ್ರು ರಾಜಕೀಯ ಮೇಲೆ ಡಿಪೆಂಡ್ ಆಗ್ತಾರೆ, ಒಬ್ಬೊಬ್ರು ವ್ಯಾಪಾರಿ ಮೇಲೆ ಡಿಪೆಂಡ್ ಆಗ್ತಾರೆ. ನಾವು ಅದೇನೋ ಭಗವಂತ ನಮ್ಗೆ ಈ ರೂಟ್ ತೋರಿಸಿದ ನೀನು ವಿನಾಯಕ ನಾಲ್ಕು ಜನಕ್ಕೆ ಅನುಕೂಲನೇ ಸರಿ, ಅನುಕೂಲ ಅದಕ್ಕೆ ನನ್ಗೆ ಅದೇನೋ ಚಿಕ್ಕ ವಯಸ್ಸಿನ ಅಷ್ಟೇ ಏನ್ ಮಾಡಿದ್ರೇನೋ ಗೌರ್ಮೆಂಟ್ ವಿರೋಧವಾಗಿ ಮಾಡೋಲ್ಲ, ನ್ಯಾಯಬದ್ಧವಾಗಿ ಹೋಗ್ಬೇಕು, ನ್ಯಾಯವಾಗಿ ಇರಬೇಕು. ಗಣೇಶ್ ಮೂರ್ತಿನೂ ಅಷ್ಟೇ ಒಳ್ಳೆ ಸುಂದರ. ಯಾಕಂದ್ರೆ ಆ ಯಪ್ಪನ ನೋಡ್ತಾ ಇದ್ರೆ ಇನ್ನೂ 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 ನೋಡೋಣ ಅನ್ಸುತ್ತೆ. ಯಾಕಂದ್ರೆ ಆ ಯಪ್ಪನು ಅಷ್ಟೊಂದು ಒಳ್ಳೆ ಇದು ಆಕಾಂಕ್ಷವಾಗಿ ಇರ್ತಾರೆ. ಆ ಪಿ ಒ ಪಿ ಗಣೇಶ ನಮ್ಮ ಮಾನ್ಯ ಮುಳಬಾಗಿಲು ತಾಲೂಕು ತಹಸೀಲ್ದಾರ್ ದಂಡಾಧಿಕಾರಿಗಳಾಗಲಿ ಮೇಡಮ್ ಅವರಾಗಲಿ ಎಲ್ಲ ಅಧಿಕಾರಿಗೆ ನಾನು ಒಂದೇ ಮನವಿ ಮಾಡೋದು, P O P Ganesha ban ಮಾಡಿ. ನಾನು ಗಣೇಶ್ ಮಾರ್ತಾ ಇದ್ದೀನಿ, ನನಗೆ ವ್ಯಾಪಾರ ಆಗಬೇಕು ಅನ್ನೋ ಉದ್ದೇಶ ನನಗಿಲ್ಲ. ಆ ಕೊಟ್ಟರೆ ಅನುಕೂಲ ಕೊಡಿ, ಏನೋ ನಮಗೂ ಅನುಕೂಲ ಕೊಡಿ, P O P Ganesh permission ಕೊಡಿ, paper Ganesha P O P Ganesha ಮಾರ್ಕೊಳ್ಳಿ ಅಂತ. ಇಲ್ಲ ಅಂದರೆ ಪೇಪರ್ ಗಣೇಶ ಮಾರಿ P O P Ganesha ban ಮಾಡಬೇಕು. ಗೌರ್ಮೆಂಟ್ ಆದೇಶ ಕೊಟ್ಟಿದೆ, ಕೋರ್ಟ್ ಆದೇಶನೂ ಕೊಟ್ಟಿದೆ. ದಯವಿಟ್ಟು ಈ ಬಡವ ಏನ್ ಕೇಳ್ಕೊಂತಾನೋ ಅದು ನೀವು ಒಂದು ಐದು ನಿಮಿಷ ಯೋಚನೆ ಮಾಡಿ ಈ ಬಡವನ್ಗೆ ನಮ್ಗೆ ಆದಷ್ಟು ನಮ್ಗೆ ಅನುಕೂಲ ಮಾಡಿ. ನಾನು ಒಬ್ಬನೇ ಅಲ್ಲ, ನಮ್ಮಿಂದ ಸುಮಾರು ಲಕ್ಷ ಜನ ಈ ಗಣೇಶ ಬೊಮ್ಮೆಗಳಲ್ಲಿ ಮೂವತ್ಮೂರು ದಿನಾನು ಅದರಲ್ಲೇ ಕಷ್ಟಪಟ್ಟು ಮಳೆ ಗಾಳಿ ಬಿಸಿಲು ಏನು ನೋಡಲ್ಲ ನೋಡಿ. ನಮ್ ಅಂದ್ರೆ ಏನು ಏನ್ ಮಾಡಿದ್ರೆ ನನ್ಗೆ ಹೊಟ್ಟೆ ಹೊಡೆದಂಗೆ ಇದೆ. ಇಲ್ಲಿ ಬಂತಾರೆ, ಅಪ್ಪ ಎಂತ ಇದು ಗಣೇಶ ಅಣ್ಣ ಇರುವೆಲ್ಲ ಯೋ ರಾವ ಯೋ ನೆಂಗಿಲ್ ಬ್ಯಾಟ್ರಿ ಪದ ಯೋ ಪದಿವೇಲ ಗಣೇಶ ಅಮ್ಮ ಎಟ್ಲುಂಟು ಸುಸ್ತು ರಾವಯ್ಯ. ಅದೆಲ್ಲ ಭಗವಂತ ನಾವು ಪೂಜೆ ಮಾಡೋದು ಏನಕ್ಕಂದ್ರೆ ಆ ಭಗವಂತ ಪೂಜೆ ಇಲ್ಲ ಅಂದ್ರೆ ಯಾರಿಗೂ ಏನು ಕೆಲಸ ಆಗಲ್ಲ. ವಿನಾಯಕನ ಪೂಜೆ ಆದ ನಂತರನೇ ಪ್ರತಿ ಹೋಮ ಆಗ್ಬೋದು, ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗ್ಬೋದು, ಪ್ರತಿ ಒಂದಕ್ಕೂ ಮನುಷ್ಯ ಹುಟ್ರೇನು ಮನುಷ್ಯ ಭಕ್ತರೇನು ಮನುಷ್ಯ ಒಂದು ರಾಜಕೀಯಕ್ಕೆ ಹೋಗ್ಬೇಕಂದ್ರೆ ನಾವು ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ ಕುಡುಮಲ್ ವಿನಾಯಕನ ಆಶೀರ್ವಾದ ಪಡ್ಕೊಂಡು ಆಮೇಲೆ ನಂತರನೇ ಭಗವಂತನ ಆಶೀರ್ವಾದ ತಗೊಂಡು ಎಲ್ಲ ನಾವು ಆರೋಗ್ಯವಾಗಿ ಇರೋದು ಅಂತ.
ಸಮಸ್ತ ನಾಡಿನ ಜನತೆಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಅದೇ ರೀತಿ ತಾವು ಈಗ ದೃಶ್ಯಗಳಲ್ಲಿ ನೋಡ್ಬೋದು, ಈಗ ಮುಂದಿನ ದಿನಗಳಲ್ಲಿ ಇಪ್ಪತ್ತೇಳನೇ ತಾರೀಕು ಗಣೇಶನ ಹಬ್ಬ ಬರ್ತಾ ಇದೆ. ಗಣೇಶನ ಹಬ್ಬ ಬಂದರೆ ನಮ್ಮ ಭಾರತೀಯರಲ್ಲಿ ವಿಶೇಷವಾಗಿ ಒಂದು ಸಂಭ್ರಮದ ವಾತಾವರಣ ಸೃಷ್ಟಿಯಾಗುತ್ತೆ. ಎಲ್ಲರೂ ಇದರಲ್ಲಿ ವಿಶೇಷವಾಗಿ ಯಾವುದೇ ಜಾತಿ ಧರ್ಮ ಇಲ್ಲದೆ ಈ ಹಬ್ಬವನ್ನು ನಮ್ಮ ದೇಶದಲ್ಲಿ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ನಮ್ಮ ಮುಳಬಾಗಿಲಿನಲ್ಲಂತೂ ವಿಶೇಷವಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ನಾನು ಇವತ್ತು ಬಂದಿರುವ ವಿಚಾರ, ನಾನು ಇವತ್ತು ಈ ಸುದ್ದಿ ಮಾಡ್ತಾ ಇರೋ ವಿಚಾರ ಏನಂದ್ರೆ, ನಮ್ಮ ಮುಳಬಾಗಿಲಿನಲ್ಲಿ ನಿಮಗೆ ಗಣೇಶನ ವಿಗ್ರಹಗಳು ನಿಮ್ಗೆ ಸುಮಾರು ವರ್ಷಗಳಿಂದ ಅತಿ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡಿಕೊಂಡು ಬರ್ತಾ ಇರುವ ಒಂದು ಫ್ಯಾಮಿಲಿ ನಿಮ್ಮ ಮುಂದೆ ಇದೆ. ಅದು ಬೀಡಾ ಬಾಬು ಅಣ್ಣ ಅಂದ್ರೆ ಇಲ್ಲಿ ಫೇಮಸ್. ಅವರು, ಅವರ ತಂದೆ, ಅವರ ಅಣ್ಣ, ಆ ಅವರು ಅವರ ಏನು ಅವರು ಯಾವ ರೀತಿ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅದೇ ಆ ಕಾಲದಿಂದ ಕೂಡ ಅದೇ ರೀತಿ ಮುಂದುವರ್ಸ್ಕೊಂಡು ಇವರು ಕೂಡ ಬೀಡಾ ಬಾಬು ಅಣ್ಣ ಅಂದ್ರೆ ಫೇಮಸ್ ಅವರು. ಅವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಂದಾನೇ ಕೇಳೋಣ ಸರ್.
ಹೇಳಿ ಸರ್, ನಮಸ್ಕಾರ.
ಮೊದಲಿಗೆ ಸ್ವಾಗತವನ್ನು ಕೊಡ್ತೀವಿ.
ನಮ್ಮ ಮುಳಬಾಗಿಲು ತಾಲೂಕು ಜನತೆಗೆ ಹೃದಯ ಪೂರ್ವ ನಮಸ್ಕಾರ. ನಮ್ಮ ಕುಡುಮಲ್ ವಿನಾಯಕ, ಕಾಣಿಪಾಕ್ ವಿನಾಯಕ, ಮುಳಬಾಗಿಲು ಆಂಜನೇಯ ಸ್ವಾಮಿ, ಸುಮಾರು ದೇವರ ಆಶೀರ್ವಾದ ನಮ್ಗೆ ಒಳ್ಳೇದಾಗಬೇಕು.
ಸರ್, ಏನ್ ಸರ್ ಈಗ ನೀವು ಸುಮಾರು ವರ್ಷಗಳಿಂದ ನಿಮ್ಮ ತಂದೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ. ಈ ಹಬ್ಬ ಬಂದ್ರೆ ಮುಳಬಾಗಿಲಿನಲ್ಲಿ ಈ ಗಣೇಶನ ವಿಗ್ರಹಗಳು ಬೇಕಂದ್ರೆ ನಿಮ್ಮ ಹತ್ರನೇ ಜನ ಬರ್ತಾರೆ. ಏನ್ ಸರ್ ಅದರಲ್ಲಿ ವಿಶೇಷತೆ ಏನ್ ಸರ್?
ಸರ್, ಇಲ್ಲಿ ವಿಶೇಷ ಏನಂದರೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಚಿಕ್ಕ ವಯಸ್ಸಿಂದ ನಾವು ಬೀದಿ ವ್ಯಾಪಾರ, ಅಂಗಡಿ ವ್ಯಾಪಾರ, ಅದ ನಂತರ ಈ ಗಣೇಶ ಇಕ್ಕಿದ್ರೆ ನಾನು ಅಲ್ಲಿ ಹೋಗೋ ಹೋಗೋದಲ್ಲಿ ಡ್ಯಾನ್ಸ್ ಮಾಡೋದು ತುಂಬ ಅಭಿಮಾನ ಸ ಅವ್ರ ನಂತರ ಅವ್ರಿಗೆ ತೊಂಬತ್ತೆಂಟು ವರ್ಷ ವಯಸ್ಸಾಯಿತು. ನಮ್ಮ ಅಣ್ಣ ಅವ್ರು ಶುರು ಮಾಡಿದ್ದಾರೆ. ಅವರು ಪಾಪ ಒಂದು ಐದು ವರ್ಷ ಆಯ್ತು ತೀರೋಗಿ. ಅವ್ರು ತೀರೋದ್ಮೇಲೆ ನಾನು ಇದು ಹಂಗೆ ಆಸೆ, ಈ ಗಣೇಶ್ ಮೂರ್ತಿ ವಿಗ್ರಹಗಳನ್ನ ಒಳ್ಳೆ ಒಳ್ಳೆ ಹೈಲೈಟಾಗಿ ಇಕ್ಬೇಕು ಅನ್ನೋದು ನನ್ನ ಮನಸ್ಸು, ನಮ್ಮ ಆಸೆ, ನಮ್ಮ ಮನಸ್ಸು.
ನಿಮ್ಮ ಆಸೆ.
ಯಾಕಂದರೆ ಈ ಭಗವಂತ ಏನಂದರೆ ಇವತ್ತಿರೋರು ನಾಳೆ ಇಲ್ಲ, ನೈಟ್ ಮಲಗಿದ ಮೇಲೆ ಬೆಳಗ್ಗೆ ಇಲ್ಲ. ಅಂಥ ಸಮಯದಲ್ಲಿ ಏನಂದರೆ ನಾವು ಯಾವುದು ಮೋಸವನ್ನು ಮಾಡಬಾರ್ದು. ಒಳ್ಳೆ ಒಳ್ಳೆ ಡಿಸೈನ್ನು, ಒಳ್ಳೆ ಒಳ್ಳೆ ವಿಗ್ರಹಗಳು ನಾನು ನೋಡಿಕೊಂಡು ಸುಮಾರು ವರ್ಷದಲ್ಲಿ ಮೂರು ತಿಂಗಳು ಓಡಾಡ್ತೀನಿ. ಓಡಾಡ್ತಾನೆ ಪಿ ಒ ಪಿ ಗಣೇಶ ಮಾತ್ರ ನಾನು ಮಾಡೋದಿಲ್ಲ. ಏನಿದ್ರೂ ಪೇಪರ್ ಗಂಜಿ, ಪೇಪರ್ ಗಂಜಿಯಿಂದಾನೇ ಮಾಡೋದು. ಪೇಪರ್ ಗಂಜಿ ಮಣ್ಣಿಂದ ಮಾಡಿ ಸೃಷ್ಟಿ ಒಂದು ಮೂರು ನಾಲ್ಕು ತಿಂಗಳು ಮಾಡಿ ಈ Mulbagal Someshpalya petrol bunk opposite B M C B M C petrol bunk opposite T M ಕಾಂಪ್ಲೆಕ್ಸಲ್ಲಿ ಇಕ್ತೀವಿ. ಇನ್ನೊಂದು ಸೆಡ್ಡು ಅಲ್ಲಿ ಸೊನ್ವಾಡಿ ಬ್ರಿಡ್ಜು ಪ್ರಕಾಶಪ್ಪ ಡಾಬಾ ಪಕ್ಕದಲ್ಲಿ ಬ್ಲೂ ಕಲರ್ ಸೆಡ್ ಇದೆ, ಶಿವಪಾರ್ವತಿ ಗಣೇಶ್ ಮೂರ್ತಿ ಮಾರಾಟ ಅಂತ ಬೋರ್ಡ್ ಹಾಕಿರ್ತೀವಿ. ಏನಂದ್ರೆ ಅನೇಕ ಜನ Mysuru, Bengaluru, Kolar, Chintamani, Chikkaballapur, K F, Bangarapete, Mulbagal taluk, Kolar ಇವರೆಲ್ಲ ಬಂದು ನಮಗೆ ಒಂದು ಅಭಿಮಾನ ಮೇಲೆ ನಲ್ವತ್ತು ವರ್ಷದಿಂದ ನಾವು ಒಂದು ಅಡಿಯಿಂದ ಐದು ಅಡಿವರೆಗೂ ಮಾರ್ತಾಯಿದ್ವಿ. ನಮ್ಮ ಹತ್ರ ವರ್ಷ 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 ಜನ್ರೇಷನ್ ಹೆಂಗೆ ಇಂಪ್ರೂವ್ಮೆಂಟ್ ಆಗುತ್ತೋ ನಾವು ಅದೇ ಥರ ಇಂಪ್ರೂವ್ಮೆಂಟು ಮಾಡ್ತಾಯಿದ್ವಿ. ಗಣೇಶ್ ಮೂರ್ತಿ ನಮ್ಮಿಂದ ಐದು ಅಡಿಯಿಂದ ಹದಿನೈದು ಅಡಿಯವರೆಗೂ ವಿನಾಯಕ ಮೂರ್ತಿ ಇದ್ದಾರೆ. ನಿಮಗೆ ಎಂಥ ಗಣೇಶನ ಬಣ್ಣ ಅಂದರೆ ವಾಟರ್ ಪೇಂಟೇ ಹಾಕೋದು, ಆಯಿಲ್ ಪೇಂಟ್ ಅಂತೂ ಹಾಕಲ್ಲ. ನೀರಲ್ಲಿ ಬಿಟ್ರೇನು ಕರ್ಗೋಗುತ್ತೆ, ಹಸುಗಳು ನೀರು ಕುಡಿಬೋದು, ಮೀನುಗಳು ಅದರಿಂದ ತಿನ್ಬೋದು, ಮೀನುಗಳು ಕೂಡ ತಿಂತಾರೆ, ಬಿಟ್ರೇನು ಏನಾಗಲ್ಲ, ಪ್ರಾಬ್ಲಮ್ ಏನಿಲ್ಲ. P O P Ganesha ಹೆಂಗಂದರೆ ಅದು ತುಂಬ ನೋವು, ಬಿದ್ರೇನೂ ಕಷ್ಟ, ಅದ್ರ ಒಂದು ಒಂದು ಮೇಲೆ ಬಿದ್ರೇನೂ ಕಷ್ಟ, ಎತ್ತಕ್ಕೂ ಕ್ರೇನಲ್ಲೇ ಎತ್ತಬೇಕು, ಕ್ರೇನಲ್ಲೇ ಬಿಡಬೇಕು. ಇಷ್ಟೊಂದು ಕಷ್ಟ ಪಡೆದು ನಾವು ಭಗವಂತನ ಹಬ್ಬ ಮಾಡೋದು ಏನಕ್ಕಂದರೆ ನಮಗೆ ಅಲ್ಲ, ನಮ್ಮ ತಾಲೂಕು ಒಳ್ಳೇದಾಗಬೇಕು, ನಮ್ಮ ಮಕ್ಳಿಗೂ ನಮ್ಮ ಮನೆಯವ್ರಿಗೂ ಬೇರೆಯವ್ರ ಮನೆಯವ್ರಿಗೂ ಒಳ್ಳೇದಾಗಬೇಕು ಅಂತ ನಾವು ಮಾಡೋದು. ನಮ್ಮ ಕೈಯಿಂದಾನೇ ಭಗವಂತ ತಗೊಂಡೋಗಿ ಅರ್ಧ ಕೆರೆಯಲ್ಲಿ ಹೋಗ್ಬಿಟ್ಟು ಬಿಟ್ಟು ಆ ಭಗವಂತ ಮುನ್ಸಾಕ್ಬಿಟ್ರೆ, ಭಗವಂತ ನೀರಲ್ಲಿ ಬಿಟ್ಟರೆ ಅದು ನಮಗೆ ಒಳ್ಳೇದಾಗುತ್ತೆ. ನಾವು ಮಾಡಿರೋ ಈ ಸೃಷ್ಟಿ ಸೃಷ್ಟಿಗೆ ನಾವು ಕಷ್ಟಪಟ್ಟು ಹಬ್ಬ ಮಾಡಿದ್ಮೇಲೆ ಅದು ಆ ಭಗವಂತ ತಗೊಂಡೋಗಿ ನೀರಲ್ಲಿ ಬಿಟ್ಟರೆ ಕರ್ಗೋಗುತ್ತೆ, ಮಣ್ಣಾಗುತ್ತೆ. ನಾವು ಇರೋದು ಮಣ್ಣು ಮೇಲೆ, ಬೂದಿ ಭೂಮಿ ಮೇಲೆ. ಅದಕ್ಕೆ ದಯವಿಟ್ಟು ಯಾರನ್ನ ಆಗಲಿ ಪಿ ಒ ಪಿ ಗಣೇಶವನ್ನು ಇಕ್ಬೇಡಿ. ಮಣ್ಣಿನ ಗಣೇಶು, ಗಂಜಿ, ಮಣ್ಣು, ಪೇಪರ್ ಇಂಥದ್ದು ಮಾಡೋದು ಒಂದು ಮೂರು ಅವರಲ್ಲಿ ಕರ್ಗೋಗುತ್ತೆ. ಇಂಥ ಗಣೇಶ್ ನೀವು ದಯವಿಟ್ಟು ನಮ್ಮ ಮುಲ್ಬಾಗ್ ಸೆಡ್ ಬನ್ನಿ. ನಿಮಗೆ ಎಂಥ ಗಣೇಶ ಮೂರ್ತಿಗಳು ಬೇಕು, ರಕ್ಕ ರಕ್ಕ ಬಣ್ಣ ಬಣ್ಣಗಳಲ್ಲಿ ಹೈಲೈಟ್ ಡಿಸೈನ್, ಜನ್ರೇಷನ್ ಹೆಂಗೆ ಹೋಗ್ತಾ ಇದೆ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಆ ಥರ ನಾವು ಅದೇ ಮಾಡಿದ ಮೇಲೆ ಒಳ್ಳೆ ಒಳ್ಳೆ ಗಣೇಶ ಮೂರ್ತಿಗಳು ಮಾಡಿಸ್ತಾ ಇದ್ದೀವಿ. ಇಕ್ಕಿದ್ರಂತೂ ಏನಪ್ಪ ಅಲ್ಲಿ ಹೋದರೆ ಗಣೇಶ ಮೂರ್ತಿ ತಗೊಳ್ಳೋಕೆ ಆಗುತ್ತೋ ಇಲ್ಲೋ ಅಂಥದ್ದೇನಿಲ್ಲ ಸರ್. ನೀವು ಬಂದು ನಿಮ್ಗೆ ವ್ಯಾಪಾರ ಸೆಟ್ ಆದರೆ ನಮ್ಮ ಕೈಯಿಂದ ಆಗೋ ಸಾವಿರದ ಐನೂರು ರೂಪಾಯಿ ಕವರ್ ಫ್ರೀ ಕೊಡ್ತೀವಿ. ಟೆಂಪೋ ನಾವೇ ಕರೆಸ್ತೀವಿ, ಇಲ್ಲ ನೀವು ತಂದಿದ್ರೆ ನಮ್ಮ ಹುಡುಗರು ಇದ್ದಾರೆ, ಅದಕ್ಕೆ ಏನು ಚಾರ್ಜ್ ಮಾಡಲ್ಲ. ನಾವೇ ತಗೊಂಡೋಗಿ ಟೆಂಪೋದಲ್ಲಿ ಇಕ್ಬಿಟ್ಟು ಕವರ್ ಹಾಕಿ ಟಾರ್ಪಲ್ ಕಟ್ಬಿಟ್ಟು ನಿಮಗೆ ಆದಷ್ಟು ನಿಮ್ಮ ರೂಟ್ ತೋರಿಸ್ಬಿಟ್ಟು ನಾವು ನಮ್ಮ ಕೆಲಸ ನಾವು ಮಾಡ್ಕೊಡ್ತೀವಿ.
ಸರ್, ಈಗ ಪಿ ಒ ಪಿ ಗಣೇಶನ ವಿಚಾರ ಹೇಳಿದ್ರಿ. ಈಗಾಗಲೇ ಮುಳಬಾಗಿಲಿನಲ್ಲಿ ಒಂದು ತಹಸೀಲ್ದಾರ್ ಅವರಿಗೆ ಮನವಿ ಕೊಟ್ಟರು.
ಕೊಟ್ಟಿದ್ದೀವಿ ಸರ್.
ಈ ಮನವಿ ಏನಂದ್ರೆ, ಯಾವುದೇ ಕಾರಣಕ್ಕೂ ನಮ್ಮ ಮುಳಬಾಗಿಲಿನಲ್ಲಿ ವಿಶೇಷವಾಗಿ ಈ ಕೋಲಾರ ಜಿಲ್ಲೆಯಲ್ಲಿ ಈ ಪಿ ಒ ಪಿ ಗಣೇಶ ಮಾರಾಟ ಮಾಡೋದು ಬೇಡ, ಮತ್ತು ಅದೇ ರೀತಿ ಗಡಿ ಭಾಗ ಆಗಿರೋದ್ರಿಂದ ಆಂಧ್ರ ಪ್ರದೇಶದಿಂದ ಕೆಲವರು ಅಕ್ರಮವಾಗಿ ಇಲ್ಲಿ ಗಣೇಶನ ವಿಗ್ರಹಗಳು ತಂದು ಮಾರಾಟ ಮಾಡ್ತಾ ಇದ್ರು. ಆ ನಮ್ಮ ಮುಳಬಾಗಿಲಿನ ಏನು ತಲತಲಾಂತರಗಳಿಂದ ಮಾರಾಟ ಮಾಡ್ಕೊಂಡು ಬರ್ತಾ ಇರುವ ವ್ಯಾಪಾರಸ್ಥರಿಗೆ, ಅದ್ರ ಮೇಲೇನೆ ಡಿಪೆಂಡ್ ಆಗಿರುವ ಕೆಲವು ವ್ಯಾಪಾರಸ್ಥರಿಗೆ ಆ ಇದು ಒಂದು ಮಾರಕ ರೀತಿಯಲ್ಲಿ ಆಂಧ್ರದಿಂದ ಬರ್ತಾ ಇರುವ ವಿಗ್ರಹಗಳಿಂದ ಆಗ್ತಾ ಇತ್ತು. ಅದಕ್ಕೆ ಮಾನ್ಯ ತಹಸೀಲ್ದಾರ್ ಅವರಿಗೆ ಇಲ್ಲಿನ ಆ ಕೆಲವು ಮುಖಂಡರುಗಳು ತಾವು ಕೂಡ ಇದರಲ್ಲಿ ಅದರಲ್ಲಿ ಭಾಗಿಯಾಗಿದ್ರಿ, ಆ ಒಂದು ಮನವಿಯನ್ನು ಕೊಟ್ಟಿದ್ರಿ. ಆ ಮನವಿಗೆ ಸ್ಪಂದಿಸಿ ನಮ್ಮ ತಹಸೀಲ್ದಾರ್ ಅವರು ಮತ್ತು ತಾಲೂಕು ಆಡಳಿತ ಸ್ಪಂದಿಸಿದೆಯಾ ಸರ್?
ಇಲ್ಲ ಸರ್, ಇಲ್ಲ ಸರ್. ಇವಾಗ ನಾವು ಮೇಡಮ್ ಅವ್ರ ಹತ್ರ ಹೋಗಿದ್ವಿ, ಕೇಳಿದ್ವಿ. ಯಾಕಂದರೆ ನಾವು ಸುಮಾರು ವರ್ಷ ನಲ್ವತ್ತು ವರ್ಷ ಅಂದ್ರೆ ಇದ್ರ ಮೇಲೆ ಡಿಪೆಂಡ್ ಆಗಿದ್ದೀವಿ. ಇದರಿಂದ ನಮ್ಮ ಮಕ್ಕಳು ಜೀವನ ನಾವು ನಮ್ಮ ನಾವಂತೂ ವಿದ್ದ ಆಗಿಲ್ಲ, ನಾವು ಫುಟ್ಪಾತ್ನಿಂದ ಮೇಲೆ ಬಂದಿರೋ ನಮ್ಮ ಮಕ್ಕಳು ಚೆನ್ನಾಗಿ ಓದಿಸ್ಬೇಕು, ನಾವು ಚೆನ್ನಾಗಿರ್ಬೇಕು. ಒಬ್ರ ಕೈಯಿಂದ ನಾವು ಕೇ ಒಬ್ಬರ ಕೈ ಕೆಳಗೆ ಇರಬಾರ್ದು. ನಮ್ಮ ಕಷ್ಟ ದೇವ್ರಿಗೆ ಭಗವಂತ ವಿನಾಯಕ ನಮಗೆ ಶಕ್ತಿ ಕೊಟ್ಟಿದ್ದಾನೆ. ನಾವು ಇದು ನಮ್ಮ ಏರಿಯಾನೇ ಕುಂಬಾರಪಾಳ್ಯ ಅಂತ ಎಲ್ಲ ಕುಂಬ್ರ ಇರೋದು. ನಮ್ಮ ಕುಂಬ್ರ ಅಂದರೆ ನಮ್ಮ ಎಲ್ಲ ಚಿಕ್ಕ ಚಿಕ್ಕ ವಿಗ್ರಹ ಮಾಡಿಕೊಂಡು ಅವರು ನಿಯತವಾಗೇ ಇದ್ದಾರೆ. ಇವತ್ತು ಅಷ್ಟೇ ತಪ್ಪು ರೋಡಲ್ಲಿ ಹೋಗಿಲ್ಲ, ತಪ್ಪು ದಾರಿಯಲ್ಲಿ ಹೋಗಿಲ್ಲ. ಪಿ ಒ ಪಿ ಗಣೇಶ ಅವರೂ ಮಾಡಿಲ್ಲ. ನಮ್ಮ ಕುಂಬಾರಪಾಳ್ಯದಲ್ಲಿ ನಾನು ಹುಟ್ಟಿರೋದಲ್ಲೇ, ನಾವು ನಮ್ಮ ಕುಂಬಾರು ಎಲ್ಲ ಇದ್ದಾರೆ ಸುಮಾರು ವರ್ಷಗಳಿಂದ. ಪಾಪ ಅವರು ಅಷ್ಟೇ ಬೇರೆ ರೂಟಲ್ಲಿ ಹೋಗಿಲ್ಲ, ಪಿ ಒ ಪಿ ಗಣೇಶ್ ಮಾಡಿಲ್ಲ. ನಾವು ನಾವು ಹೇಳ್ಬೇಕಂದ್ರೆ ಕಣ್ಣಲ್ಲಿ ರಕ್ತ ಬರುತ್ತೆ. ಸೂರ್ಯ ಹುಟ್ಟಕ್ಕೆ ಮುಂಚೆ ನಾವು ಎದ್ದೇಳ್ಬಿಟ್ಟು ಚಂದ ಚಂದ್ರ ಮುಳುಗೋವರೆಗೂ ನಾವು ಕಷ್ಟಪಡ್ತೀವಿ. ಏನು ಆರು ತಿಂಗಳು ಆರು ತಿಂಗಳು ನಮ್ಮಿಂದ ಒಂದು ಮೂವತ್ತು ಇಪ್ಪತ್ತೈದು ಮೂವತ್ತು ಜನ ಜೀವನ ಆಗುತ್ತೆ. ಇಷ್ಟು ಕಷ್ಟ ಮಾಡಿ ಇನ್ನು ಹದಿನೈದು ದಿವಸ ಹಬ್ಬ ಇದೆ ಅಂದರೆ ಈ ಗಡಿ ಭಾಗದಲ್ಲಿ ಈ ನಂಗ್ಲಿ ಬಾರ್ಡ್ರ್ ಬಿಟ್ಟ ತಕ್ಷಣ ಈ ಆಂಧ್ರ ಅವರೆಲ್ಲ ಸೆಟ್ಗಳು ಹಾಕ್ಕೊಂಡು ಮೂವತ್ತು ಸಾವಿರ ನಾವು ಇಪ್ಪತ್ತು ಸಾವಿರ ಅಂದರೆ ಅವ್ರು ಎಂಟು ಸಾವಿರ ಕೊಡ್ತಾರೆ. ಕ್ರೇನಲ್ಲಿ ತಗೊಂಡ್ಬೇಕು, ಅದೆಲ್ಲ ಗೊತ್ತಾಗಲ್ಲ. ಸುಮ್ಮನೆ P O P P F ನೀರಲ್ಲಿ ಬಿಡೋದು ಇಲ್ಲ, ಬಿಟ್ಟರೆ ಕರಗಲ್ಲ. ಅದು ಪಿ ಒ ಪಿ ಗಣೇಶ ನೀರಲ್ಲಿ ಬಿಟ್ರೇನೋ ಅವರೇ ಪುನಃ ಬಂದು ಕೆರೆನಲ್ಲಿ ತಗೊಂಡು ಹೋಗಿ ಅದನ್ನೇ ರೀಪೇಂಟ್ ಮಾಡಿ ಪುನಃ ಅವರೇ ಮಾರಾಕ್ತಾರೆ. ಅದು ಅದು ಪಾಪ. ಅದು ನಾವು ಬಿಟ್ಟಿದ್ದ ಗಣೇಶ ಮೂರ್ತಿ ಮಣ್ಣಲ್ಲಿ ಕರಗೋಗುತ್ತೆ. ಅದು ನಮಗೆ ಎಷ್ಟು ಕಷ್ಟ ಇದ್ರೇನು ಅದಕ್ಕೆ ಪರಿಹಾರ ಆಗುತ್ತೆ. ಈ ಪಿ ಒ ಪಿ ಗಣೇಶ ಬಿಡೋದು ಎರಡು ತಿಂಗಳಾದ ನಂತರ ಅದನ್ನೇ ಕೆರೆನಿಂದ ತಗೊಳ್ಳೋದು, ಅದೇ ಈಚರಲ್ಲಿ ತಗೊಂಡು ಹೋಗೋದು, ಸೆಡ್ಡಲ್ಲಿ ಇಕ್ಕೋದು, ಪೈಂಟ್ ಮಡಿಯೋ ಪೈಂಟ್ ಹಾಕೋದು, ಆಮೇಲೆ ಅದೇ ರೀಪೇ ರೀಸೆಲ್ಲಿಂಗ್. ತುಂಬ ಮೋಸ. ಪಿ ಒ ಪಿ ಗಣೇಶ ನಮ್ಮ ಕೋರ್ಟ್ ಆದೇಶ ಕೊಟ್ಟಿದೆ, ಗೌರ್ಮೆಂಟ್ ಅವರು ಆದೇಶ ಕೊಟ್ಟಿದ್ದಾರೆ. ಅಂದರೆ ಯಾರು ಈ ಬಡವ ಈ ಬಡವ ಬೀಡ ಬಾಬಣ್ಣ ನಮ್ಮಿಂದ ಎಷ್ಟು ಅನುಕೂಲ ಬೇಕೋ, ನಮ್ಮ ಶಕ್ತಿ ಇರೋದೆಲ್ಲ ಪಾದಯಾತ್ರೆ ಹೋಗೋರ್ಗೆ ನಮ್ಗೆ ಏನು ಬೇಕು ಅನುಕೂಲ ಮಾಡ್ತೀನಿ. ಈ ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ, ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ದಾರಿ ಅಂತ ಅಲ್ಲಿ ಮುಲ್ ಹೌಸಿಂಗ್ ಬೋರ್ಡಲ್ಲಿ ಒಂದು ಹಾಕಿದ್ದೀನಿ, ಕೆ ಬಿ ಸರ್ಕಲಲ್ಲಿ ನರಸಿಂಹ ತೀರ್ಥ, ಆಮೇಲೆ ಬಸ್ ಸ್ಟ್ಯಾಂಡಲ್ಲಿ ಒಂದು ಇಂಥ ಬೋರ್ಡೆಲ್ಲ ಹಾಕಿದ್ದೀನಿ. ನಮ್ಗೆ ಭಗವಂತ ಏನು ಶಕ್ತಿ ಕೊಡ್ತಾನೋ ಎಲ್ಲ ಮಾಡ್ತಾಯಿದ್ದೀವಿ. ತುಂಬ ಮೇಲೆ ವರ್ಷ ನಮ್ಗೆ ಇಪ್ಪತ್ತು ಸಾವಿರ ಇಪ್ಪತ್ತು ಲಕ್ಷ ರೂಪಾಯಿ ನಮಗೆ ಲಾಸ್. ಸುಮಾರು ಅಂದರೆ ನಲವತ್ತು ಗಣೇಶ್ ಮೂರ್ತಿಗಳು ಉಳಿದೋಗಿದೆ. ಏನಪ್ಪ ಕಾರಣ ಅಂದರೆ ಪ್ರತಿಯೊಂದು ಏರಿಯಾದಲ್ಲಿ ಪ್ರತಿಯೊಬ್ಬರು P O P P O ಏನಿದೆ ಆ ಪಿ ಒ ಪಿದಲ್ಲಿ ಅದು ಸ್ವಲ್ಪ ಗಾಯ ಆಯ್ತಂದರೆ ಕೈ ಕಾಲೇ ಹೋಗುತ್ತೆ. ಅಷ್ಟೊಂದು ಭಾರ. ಸುಮಾರು ಒಂದು ಅಡಿಯಿಂದ ಹತ್ತು ಅಡಿವರೆಗೂ ಕಮ್ಮಿ ಅಂದ್ರೇನು ಎಂಟು ಕ್ವಿಂಟಾಲು ಇಲ್ಲ ಒಂದು ಟೆನ್ನು ಇದಾಕ್ತಾರೆ ಪಿ ಒ ಪಿ ಹಿಟ್ಟು. ಅದು ಎತ್ತಬೇಕಂದ್ರೆ ಐವತ್ತು ಜನ ಬೇಕು. ಬೈ ಚಾನ್ಸ್ ಭಗವಂತ ಟೈಮ್ ಚೆನ್ನಾಗಿದ್ರೆ ಬರ, ಅದು ಮೇಲೆ ಮೇಲೆ ಬಿದ್ದು ಆಂಧ್ರದಲ್ಲಿ ನಾಲ್ಕು ಜನ ಹೋಗ್ಬಿಟ್ಟಿದ್ದಾರೆ. ಮೊನ್ನೆ ಇಲ್ಲಿ ಮೇಲೆ ವರ್ಷ ಅಲ್ಲಿ ಮುಳಬಾಗಿಲು ದೋಸೆ ಹತ್ರ ನಿಲ್ಲಿಸ್ಬಿಟ್ಟು ಸ್ಕಿಡ್ ಆಗಿಬಿಟ್ಟು ಮೂರ್ನಾಲ್ಕು ಜನಕ್ಕೆ ಸಾವು ನೋವು ಸಾವು ನೋವು ಎಲ್ಲ ಇದೆ ಅದರಲ್ಲಿ. ಸೊ ದಯವಿಟ್ಟು ಆ ಪಿ ಒ ಪಿ ಗಣೇಶ ನಮ್ಮ ಮಾನ್ಯ ಮುಳಬಾಗಿಲು ತಾಲೂಕು ತಹಸೀಲ್ದಾರ್ ದಂಡಾಧಿಕಾರಿಗಳಾಗಲಿ, ಮೇಡಮ್ ಅವರಾಗಲಿ, ಎಲ್ಲ ಅಧಿಕಾರಿಗೆ ನಾನು ಒಂದೇ ಮನವಿ ಮಾಡೋದು, P O P Ganesha ban ಮಾಡಿ. ನಾನು ಗಣೇಶ್ ಮಾರ್ತಾ ಇದ್ದೀನಿ, ನನಗೆ ವ್ಯಾಪಾರ ಆಗಬೇಕು ಅನ್ನೋ ಉದ್ದೇಶ ನನಗಿಲ್ಲ.
ಆ ಕೊಟ್ಟರೆ ಅನುಕೂಲ ಕೊಡಿ, ಏನೋ ನಮಗೂ ಅನುಕೂಲ ಕೊಡಿ, P O P Ganesh permission ಕೊಡಿ, paper Ganesha P O P Ganesha ಮಾರ್ಕೊಳ್ಳಿ ಅಂತ. ಇಲ್ಲ ಅಂದರೆ ಪೇಪರ್ ಗಣೇಶ ಮಾರಿ P O P Ganesha ban ಮಾಡಬೇಕು. ಗೌರ್ಮೆಂಟ್ ಆದೇಶ ಕೊಟ್ಟಿದೆ, ಕೋರ್ಟ್ ಆದೇಶನೂ ಕೊಟ್ಟಿದೆ. ದಯವಿಟ್ಟು ಈ ಬಡವ ಏನು ಕೇಳ್ಕೊಂತಾನೋ ಅದು ನೀವು ಒಂದು ಐದು ನಿಮಿಷ ಯೋಚನೆ ಮಾಡಿ ಈ ಬಡವನಿಗೆ ನಮಗೆ ಆದಷ್ಟು ನಮ್ಗೆ ಅನುಕೂಲ ಮಾಡಿ. ನಾನು ಒಬ್ಬನೇ ಅಲ್ಲ, ನಮ್ಮಿಂದ ಸುಮಾರು ಲಕ್ಷ ಜನ ಈ ಗಣೇಶ ಬೊಮ್ಮೆಗಳಲ್ಲಿ ಮೂವತ್ತ್ಮೂರು ದಿನಾನು ಅದರಲ್ಲೇ ಕಷ್ಟಪಟ್ಟು ಮಳೆ ಗಾಳಿ ಬಿಸಿಲು ಏನು ನೋಡಲ್ಲ ನೋಡಿ. ನಮ್ಮ ಊಟ ಇಲ್ಲ, ಟೈಮ್ಗೆ ಊಟ ಮಾಡಲ್ಲ, ನೀರಿರಲ್ಲ, ಈ ಥರ ಇದೆ ನಮ್ಮದು. ನಮ್ಗೆ ಏನನ ನೀವೆಲ್ಲ ದೊಡ್ಡ ಅಧಿಕಾರಿಗಳಿದ್ದೀರಾ, ನಿಮಗೆ ಕೇಳ್ಕೊಳ್ಳೋ ಶಕ್ತಿ ನಮಗಿಲ್ಲ, ನಿಮ್ಮ ಮುಂದೆ ಮಾತಾಡೋ ಶಕ್ತಿ ನಮಗಿಲ್ಲ, ನಿಮಗೆ ನಾವು ನೋಡೋ ಅಷ್ಟು ಮಾತಾಡೋ ಅಷ್ಟು ಶಕ್ತಿ ಇಲ್ಲ ಅಂದ್ರೆ ನೀವು ಅರ್ಥ ಮಾಡಿಕೊಂಡು ದಯವಿಟ್ಟು ಈ P O P Ganesh ban ಮಾಡಿ. ನಾವೇನೋ ಬ್ಯಾ ಮಾರ್ತಾ ಇದ್ರೆ ನಮ್ಮ ಸೆಟ್ ಸೀಸ್ ಮಾಡಿ. ಮೇಲೆ ವರ್ಷ ಬಂದು ನಾಲ್ಕು ದಿವಸ ನಮ್ಗೆ ಒಂದು ಗಣೇಶ ಮಾರಕ್ಕೆ ಕೊಡಲಿಲ್ಲ. ಯಾಕಂದ್ರೆ ಅಪ್ಪ ನಾನು ಚೆಕ್ ಮಾಡ್ಬೇಕು, ನಾನು ನೀರು ಹಾಕ್ಬೇಕು, ಅದನ್ನ ಎಲ್ಲ ಮಾಡಿದ್ದೀರಾ. ಮೊನ್ನೆ ನಿನ್ನೆ ಎಲ್ಲ ಮೊನ್ನೆ ತ ನಮ್ಮ ತಾ ಇವ್ರು ಮುನ್ಸಿಪಲ್ ನಗರಸಭೆಯವರೆಲ್ಲ ಬಂದರು ಕಾರಲ್ಲಿ, ಎಲ್ಲ ಚೆಕ್ ಮಾಡ್ಕೊಂಡ್ರು, ಓಕೆ ಇತ್ತು. ಅಂದರೆ ಏನು ಏನು ಮಾಡಿದ್ರೆ ನನಗೆ ಹೊಟ್ಟೆ ಹೊಡೆದಂಗೆ ಇದೆ. ಇಲ್ಲಿ ಬಂತಾರೆ, ಅಪ್ಪ ಎಂತ ಇದು ಗಣೇಶ ಅಣ್ಣ ಇರುವೆಲ್ಲ, ಯೋ రావ యో నెంగిల్ బ్యాటకి పోదాం, యో పదివేల ಗಣೇಶ ಅಣ್ಣ ಎಟ್ಲುಂಟಿ ಸುಸ್ತು ರಾವಯ್ಯ. ಅದೆಲ್ಲ ಭಗವಂತ ನಾವು ಪೂಜೆ ಮಾಡೋದು ಏನಕ್ಕಂದ್ರೆ ಆ ಭಗವಂತ ಪೂಜೆ ಇಲ್ಲ ಅಂದರೆ ಯಾರಿಗೂ ಏನು ಕೆಲಸ ಆಗಲ್ಲ. ವಿನಾಯಕನ ಪೂಜೆ ಆದ ನಂತರನೇ ಪ್ರತಿ ಹೋಮ ಆಗ್ಬೋದು, ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗ್ಬೋದು, ಪ್ರತಿಯೊಂದಕ್ಕೂ ಮನುಷ್ಯ ಹುಟ್ರೇನು, ಮನುಷ್ಯ ಭಕ್ತರೇನು, ಮನುಷ್ಯ ಒಂದು ರಾಜಕೀಯಕ್ಕೆ ಹೋಗ್ಬೇಕಂದ್ರೆ ನಾವು ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ ಕುಡುಮಲ್ ವಿನಾಯಕನ ಆಶೀರ್ವಾದ ಪಡ್ಕೊಂಡು ಆಮೇಲೆ ನಂತರನೇ ಭಗವಂತನ ಆಶೀರ್ವಾದ ತಗೊಂಡು ಎಲ್ಲ ನಾವು ಆರೋಗ್ಯವಾಗಿ ಇರೋದು. ಅಂತ ಮಹಾನ್ ಭಾವನ ಈ ಪಿ ಎ ಪಿ ಆ ಹಿಂದಿಯವರು ಅದ್ರ ಮೇಲೆನೆ ಹೋಗಿತಾರೆ, ಕಾಲಲ್ಲೇ ತುಳಿತಾರೆ, ಅದು ಅಷ್ಟು ಮೇಲೆ ಹೋಗಿ ಕಾಲಿಂದಾನೇ, ಕೈಯಿಂದ ಅಲ್ಲ, ಕಾಲಲ್ಲೇ ಎಲ್ಲ ಕೆಲಸ ಮಾಡ್ತಾರೆ. ಅಂತ ಅದು ನೀವು ಇಗ್ಬೇಡಿ ದಯವಿಟ್ಟು. ಅಲ್ಲಿ ಕಮ್ಮಿ ಇದೆ, ನಾವು ಏನೋ ನಮ್ಮ ಹೊಟ್ಟೆ ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ಇಟ್ಕೊಂಡು ನಾವು ಕೊಡ್ತೀವಿ ಗಣೇಶ್ ಮೂರ್ತಿಗಳನ್ನ. ಯಾಕಂದ್ರೆ ಸುಮಾರು ಸಾವಿರ ಜನ ಯಾರು ಮುಂದೆ ಮಾತಾಡೋಕ್ಕಾಗಲ್ಲ. ಬಡವರು ತುಂಬ, ಕುಮ್ಮರ್ಪಾಲದಲ್ಲಿ ತುಂಬ ಬಡವರು ಇದ್ದಾರೆ. ನಮ್ಮ ಕುಮ್ಮರ್ಪಾಲ್ಯನ ನಮ್ಮ ಕೋಲಾರ ಜಿಲ್ಲಾ ಆಗ್ಬೋದು, ಮುಳಬಾಗಿಲು ತಾಲೂಕು ಆಗ್ಬೋದು, ಚಿಂತಾಮಣಿ ತುಂಬ ಕುಮಾರ್ ಇದ್ದಾರೆ. ಆನಂತರ ಅವರು ಮಕ್ಕಳು ಮರಿಗಳು ಮದುವೆಗಳು ಎಲ್ಲ ಕಷ್ಟ ಇರುತ್ತೆ. ಇದರಿಂದ ಡಿಪೆಂಡ್ ಆಗಿದ್ದೀವಿ. ದಯವಿಟ್ಟು ಪ್ರತಿಯೊಂದು ಅಧಿಕಾರಿಗೆ ನಾನು ಭಿಕ್ಷೆ ಬೇಡ್ಕೊಂಡು ನಮಸ್ಕಾರ ಏನಕ್ಕಂದ್ರೆ ಹೊಡೆಯೋದು, ಅದು ಪಿ ಒ ಬಿನ್ ಬ್ಯಾನ್ ಮಾಡಿ ನಮ್ಮಂಥವ್ರಿಗೆ ನೀವು ಭಿಕ್ಷೆ ಇಕ್ಕಿ ಅಷ್ಟೇ. ನಮ್ಮ ತಾಲೂಕು ದಂಡಾಧಿಕಾರಿ ಆಗ್ಬೋದು, ಪ್ರತಿಯೊಬ್ಬರಿಗೂ ನಮ್ಮ ಪೊಲೀಸ್ ಇಲಾಖೆ ಆಗ್ಬೋದು, ಪ್ರೆಸ್ ರಿಪೋರ್ಟ್ ಆಗ್ಬೋದು, ಪ್ರತಿಯೊಬ್ಬರಿಗೂ ಈ ಬಡವನ ಮಾತು ಒಂದು ಐದು ನಿಮಿಷ ನೀವು ಮೌನವಾಗಿ ಯೋಚನೆ ಮಾಡಿ ಇವ್ರಿಗೆ ನ್ಯಾಯ ಮಾಡಬೇಕು ಅಂತ ನಾನು ಎಷ್ಟು ಡಿ ಸಿ ಆಫೀಸಲ್ಲಿ ಲೆಟರ್ ಕೊಟ್ಟಿದ್ದೀನಿ, ಸರ್ಕಲ್ ಆಫೀಸಲ್ಲಿ ಕೊಟ್ಟಿದ್ದೀನಿ, ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೀನಿ, ನಮ್ಮ ಮೇಡಮ್ ಅವ್ರು ಕೊಟ್ಟಿದ್ದೀನಿ, ಪ್ರೆಸ್ ಮೀಟ್ ಇಕ್ಕಿದ್ದೀವಿ, ದಂಡ ಇದು ಮಾಡಿದ್ದೀವಿ, ಸ್ವಲ್ಪ ಹೊತ್ತು ಮೌನ ಪಾಟಿಸಿದೆ. ಅಲ್ಲಿ ತಾಲೂಕು ಆಫೀಸ್ ಹತ್ರ ಒಂದು ಅವರ್ ಎರಡು ಅವರ್ ಎಲ್ಲ ಹೋಗಿ ನಾವು ಮೇಡಮ್ ಅವರು ಎಲ್ಲ ಕೊಟ್ಟಿದ್ದೀವಿ, ಲೆಟ್ರ್ ಎಲ್ಲ ಕೊಟ್ಟು ಮೇಡಮ್ ಅವರು ಆಯ್ತಪ್ಪ ಇಂಥದ್ದು ಪಿ ಒ ಪಿ ಬ್ಯಾನ್ ಮಾಡ್ತೀವಿ, ಎಲ್ಲನ್ನ ಆಗಲಿ ಪೊಲೀಸ್ ಇಲಾಖೆಗೆ ನಾವು ತಿಳಿಸ್ತೀವಿ, ಬಾರ್ಡ್ರೆಲ್ಲ ಆಗಲಿ ಬೈಪಾಸ್ಗಳೆಲ್ಲ ಹಾಕ್ತೀವಿ, ಅಲ್ಲಿ ಅಡ್ಡ ಹಾಕ್ತೀವಿ, ಅದನ್ನ ನಿಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ದಯವಿಟ್ಟು ಈ ಬಡವನಿಗೆ ನ್ಯಾಯ ಆಗಬೇಕು, ನಮ್ಮಿಂದ ಇರೋ ನಮ್ಮನ್ನು ನಂಬ್ಕೊಂಡಿರೋರ್ಗು ದೇವರು ಒಳ್ಳೇದು ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕಳೆ ಕಳೆ ಬೆಳಕೆ ಮಾಡ್ತಾ ಇದ್ದೀನಿ.
ಈಗ ನನ್ನ ನನ್ನನ್ನು ಮಾತಾಡೋಕ್ಕೆ ಏನು ಬಿಟ್ಟಿಲ್ಲ. ಈಗಾಗಲೇ
ಸರ್ ನಮ್ಗೆ ಹೊಟ್ಟೆ ಉರಿಯುತ್ತೆ ಸರ್, ಮೇಲೆ ವರ್ಷ ಸರ್ ಸಾಲಾಗ್ಲಾಗೋಗಿದ್ದೀವಿ ಸರ್.
ವಿಚಾರ ವಿಚಾರ ಎಲ್ಲ ಹೇಳ್ಬಿಟ್ಟು
ಯಾಕಂದ್ರೆ ನಾವು ಈ ವಿನಾಯಕನ ಆಶೀರ್ವಾದದ ಮೇಲೆ ನಾವು ವಡ್ಡಿಗೆ ಬ್ಯಾಂಕಲ್ಲಿ ನಮ್ಮ ಹೆಂಗಸರಿಗೆ ಎಲ್ಲ ಹೋಗ್ಬೇಕು, ಏನ್ರಿ ಇಷ್ಟೊಂದು ಸಂಪಾದನೆ ಮಾಡ್ತೀರಾ ಏನ್ರಿ, ಎಲ್ಲ ಹೋಗ್ಬೇಕು, ಒಡವೆ ಇಲ್ಲ ತಗೊಂಡು ತಗೊಂಡು ಬ್ಯಾಂಕಲ್ಲಿ ಇಟ್ಬಿಡ್ತಾರೆ, ಅಲ್ಲೇ ಅಲ್ಲೇ ಹೋಗುತ್ರಿ, ಹೋಗ್ರಿ ತಗೊಂಡ್ ಬ ಭಗವಂತ ವಿನಾಯಕ ಹಬ್ಬ ಆದ್ಮೇಲೆ ತಗೊಂಡ್ ಬಂದು ಕೊಡ್ತೀನಮ್ಮ ಅಂತ ನಾನು. ಯಾಕಂದ್ರೆ ಈ ನಾವು ಒಂದು ಒಂದ್ ಮೇಲೆ ಡಿಪೆಂಡ್ ಸರ್, ನಮ್ಗೆ ಒಬ್ಬೊಬ್ರು ರಾಜಕೀಯ ಮೇಲೆ ಡಿಪೆಂಡ್ ಆಗ್ತಾರೆ, ಒಬ್ಬೊಬ್ರು ವ್ಯಾಪಾರಿ ಮೇಲೆ ಡಿಪೆಂಡ್ ಆಗ್ತಾರೆ. ನಾವು ಅದೇನೋ ಭಗವಂತ ನಮ್ಗೆ ಈ ರೂಟ್ ತೋರಿಸಿದಾನೆ, ಏನೋ ವಿನಾಯಕ ನಾಲ್ಕು ಜನಕ್ಕೆ ಅನುಕೂಲನೇ ಸರಿ, ಇದು ಅನುಕೂಲ. ಅದಕ್ಕೆ ನನ್ಗೆ ಅದೇನೋ ಚಿಕ್ಕ ವಯಸ್ಸಿನ ಅಷ್ಟೇ ಏನ್ ಮಾಡಿದ್ರೇನೋ ಗೌರ್ಮೆಂಟ್ ವಿರೋಧವಾಗಿ ಮಾಡೋಲ್ಲ, ನ್ಯಾಯಬದ್ಧವಾಗಿ ಹೋಗ್ಬೇಕು, ನ್ಯಾಯವಾಗಿ ಇರಬೇಕು. ಗಣೇಶ್ ಮೂರ್ತಿನೂ ಅಷ್ಟೇ ಒಳ್ಳೆ ಸುಂದರ, ಯಾಕಂದ್ರೆ ಆ ಯಪ್ಪನ ನೋಡ್ತಾ ಇದ್ರೆ ಇನ್ನೂ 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 ನೋಡೋಣ ಅನ್ಸುತ್ತೆ. ಯಾಕಂದ್ರೆ ಆ ಯಪ್ಪನು ಅಷ್ಟೊಂದು ಒಳ್ಳೆ ಇದು ಆಕಾಂಕ್ಷವಾಗಿ ಇರ್ತಾರೆ. ಆ ಡಿ ಜೆ ಹೋಗೋ ಅಷ್ಟೇ, ಆ ಭಗವನ್ ತಗೊಂಡು ಹೋಗೋ ನೀರಲ್ಲಿ ಬಿಡೋಗೋ ಅಷ್ಟಕ್ಕೆ ಪ್ರತಿಯೊಂದು ನೂರು ವರ್ಷ ಆಗಲಿ ಎಂಬತ್ತು ವರ್ಷ ಆಗಲಿ ಮುತು ಕೂಡ ಆ ಯಪ್ಪನ ಶಕ್ತಿ ಕೊಡ್ತಾನೆ, ನೋಡೋ ಶಕ್ತಿ ಕೊಡ್ತಾನೆ. ಯೂತ್ರು ಹುಡುಗರ ಹಬ್ಬ ಇದು. ದಯವಿಟ್ಟು ಪ್ರತಿಯೊಬ್ಬರು ಈ ವಿನಾಯಕ ಮೂರ್ತಿನ ತಗೊಂಡೋಗಿ ಪೂಜೆ ಮಾಡಿ, ನಿಮಗೂ ಒಳ್ಳೇದಾಗುತ್ತೆ, ನಿಮಗೆ ನಿಮ್ಮ ಮಕ್ಕಳಿಗೆ ಎಲ್ಲ ಒಳ್ಳೇದಾಗುತ್ತೆ.
ಸರ್, ಈಗ ಈಗಾಗಲೇ ಎಲ್ಲ ವಿಚಾರ ಹೇಳಿದ್ದಾರೆ. ಮಾನ್ಯ ತಹಸೀಲ್ದಾರ್ ಅವರು ಕೂಡ ಮನವಿ ಮಾಡಿದ್ದಾರೆ. ಯಾವ ರೀತಿ ಇವರ ಪ್ರಾಬ್ಲಮ್ಸ್ ಇದೆ, ಇವರ ಅಳಲನ್ನು ಅವರು ತೋಡ್ಕೊಂಡಿದ್ದಾರೆ. ಏನಂದ್ರೆ ಈ ಆಂಧ್ರದಿಂದ ತಂದು ಇಲ್ಲಿ ಮಾರಾಟ ಆಗೋದ್ರಿಂದ ಆಗುವ ಪರಿಣಾಮಗಳನ್ನು ಹೇಳಿದ್ದಾರೆ. ಅವರ ಫ್ಯಾಮಿಲಿ ಮೇಲೆ ಮತ್ತು ಎಷ್ಟೋ ಕುಂಬಾರರು ಇದ್ರ ಮೇಲೇನೆ ಡಿಪೆಂಡ್ ಆಗಿರ್ತಾರೆ.
ತುಂಬಾ ತುಂಬಾ ಸಾವಿರಾರು ಜನ ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ
ಯಾಕಂದ್ರೆ ಅವರ ವೃತ್ತಿ ಅದು, ಅದ್ರ ಮೇಲೇನೆ ಅವರು ಡಿಪೆಂಡ್ ಆಗಿರ್ತಾರೆ. ಅದಕ್ಕೆ ಮಾನ್ಯ ಇಲ್ಲಿನ ಅಧಿಕಾರಿಗಳು ಸರ್ಕಾರದ ಆದೇಶದಂತೆಯೇ ನೀವು ಕೆಲಸ ನಿರ್ವಹಿಸಿ ನಮಗೆ ಕಾಪಾಡಿ, ನಮ್ಮ ಈ ತಲತಲಾಂತರಗಳಿಂದ ನಾವು ಏನು ವ್ಯಾಪಾರ ಮಾಡ್ಕೊಂಡು ಬರ್ತಾ ಇದ್ದೀವಿ, ಇದಕ್ಕೆ ಇದನ್ನು ನೀವು ಉಳಿಸಿ ಅಂತ ಅವರು ಮನವಿ ಮಾಡ್ಕೊಂಡಿದ್ದಾರೆ. ಅವರು ಸವಿಸ್ತಾರವಾಗಿ ಅವರ ಮಾತನ್ನು ಹೇಳಿದ್ದಾರೆ. ಈಗ ಸರ್, ಈಗ ನೀವು ವಿಧ ವಿಧವಾದ ಇಲ್ಲಿ ವಿಗ್ರಹಗಳನ್ನು ಇಟ್ಟಿದ್ದೀರಾ. ಈಗ ನಿಮ್ಮನ್ನು ಸಂಪರ್ಕ ಮಾಡ್ಬೇಕಂದ್ರೆ ಕೆಳಗಡೆ ನಾವು ನಂಬರ್ ಅನ್ನು ಹಾಕ್ತಾ ಇದ್ದೀವಿ. ಅದೇ ರೀತಿ ಎಲ್ಲೆಲ್ಲಿ ಯಾವ ರೀತಿ ನಿಮ್ಮ ಹತ್ರ ಇದೆ ಅಂತ ಸ್ವಲ್ಪ ತಿಳಿಸಿ ಸರ್.
ಸರ್ ಇಲ್ಲಿ ಬನ್ನಿ ಸರ್. ನೋಡಿ, ನಮ್ಮ ಈ ವಿನಾಯಕ ಮೂರ್ತಿ ಏನಂದ್ರೆ ಎಷ್ಟು ವಾಹನ ಇದೆ ಅಂದ್ರೆ ಇದು ಆನೆ ವಾಹನ ಸರ್. ನಂತರ ಇದು ಹೂವ ವಾಹನ, ಹಾವಿನ ಮೇಲೆ ಹಾವು ಮೇಲೆ ಹೂವ, ಹೂವ ಮೇಲೆ ಗಣೇಶ್ ಮೂರ್ತಿಗಳ ಮೇಲೆ ಪಕ್ಕದಲ್ಲಿ ಆನೆ ಅವತಾರ ಮೇಲೆ ಭಗವಂತ ವಾಹನ ಇದೆ. ಆಮೇಲೆ ಈ ಕಡೆ ಮೂರು ನಾಗಿನ ಹಾರು ಹಾವು, ಈ ಮೂರು ಹಾವು ನಾಗರ ಹಾವು, ಅದ್ರ ಮೇಲೆ ಗರುಡ. ಈ ಭಗವಂತಗೆ ಈ ರೂಪ. ಈ ಭಗವಂತ ನೋಡಿ, ಇವರು ಹೆಂಗಂದ್ರೆ ನಮ್ಮ ಗರುಡ ವಾಹನ ಅಂದರೆ ಇವ್ರಿಗೆ ತುಂಬ ಇಷ್ಟ ಗರುಡ ಅಂದರೆ, ಅದ್ರ ಮೇಲೆ ಇವರು ಪ್ರವೇಶ ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ನೋಡಿ ಸರ್, ಇವರು ಕಲಶ ವಾಹನ ಅಂತ ಇದು ಅಂದರೆ ತುಂಬ ಒಳ್ಳೆಯದು ಊರಿಗೆ. ಈ ಕಲಶ ವಾಹನ ಅಂದರೆ ಒಂದು ಪ್ರತಿಯೊಂದಕ್ಕೂ ಒಳ್ಳೆಯದು ಕಲಶ ವಾಹನ ಇವರು. ಸರ್ ಇವರು ಈ ಕಡೆ ಬಂದು ಗರುಡ ಸರ್, ಈ ಕಡೆ ಬಂದು ಇದು ಗರುಡ ಹಾವು, ಈ ಕಡೆ ಆಂಜನೇಯ ಸ್ವಾಮಿ, ಮುಳಬಾಗಿಲು ಆಂಜನೇಯ ಸ್ವಾಮಿ ತುಂಬ ಹೈಲೈಟ್ ಆಗಿದ್ದಾರೆ. ತೋಮ ತೋಮ ಅವತಾರದಲ್ಲಿ ಇದ್ದಾರೆ ಇವರು. ಎಲ್ಲ ಹಾವಿದೆ, ಗರುಡ ಇದ್ದಾರೆ, ಈ ಕಡೆ ಆಂಜನೇಯ ಸ್ವಾಮಿ ಇದ್ದಾರೆ, ಈ ಕಡೆ ಗರುಡ ವಾಹನ, ತೋಮ ವಾಹನ ತುಂಬ ಹೈಲೈಟ್ ಆಗಿದ್ದಾರೆ. ದರ್ಬಾರ್ ವಿನಾಯಕ್ ಮೂರ್ತಿ ಅಂತ ಇವ್ರ ಹೆಸರು, ಪೇಟ ದರ್ಬಾರ್ ವಿನಾಯಕ್ ಮೂರ್ತಿ. ಇವ್ರು ನೋಡಿ ಸರ್, ಮುದ್ದು ಗಣೇಶ. ಮುದ್ದು ಗಣೇಶ ಹೆಂಗಂದ್ರೆ ನಮ್ಮ ಆಂಧ್ರ ಅಂದಗಾಡು ಕರ್ನಾಟಕ ಕಥಾನಾಯಕರು ಮುಳಬಾಗಿಲು ಮುದ್ದುಲ ಕೃಷ್ಣಯ್ಯ ಮೂರು ವಿನಾಯಕ. ಇವರು ನಮಗೆ ಅದೇ ತುಂಬ ಆಸೆ ಏನಂದ್ರೆ ನಮ್ಮ ತಾಲೂಕಿಗೆ ಒಳ್ಳೆ, ನಮ್ಮ ತಾಲೂಕು ಜನತೆಗೆ ಒಳ್ಳೆ ಒಳ್ಳೆ ಗಣೇಶ್ ಮೂರ್ತಿನ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ. ಆಮೇಲೆ ಬನ್ನಿ ಸರ್ ಇಲ್ಲಿ ಇವ್ರು ನೋಡಿ ಜಬರ್ದಸ್ತ್ ಏನಂದ್ರೆ ಮಹಾರಾಜ ಅವತಾರ. ಇವರು ಮಹಾರಾಜ ಕೂತ್ಕೊಂಡಿದ್ದಂಗೆ ಕೂತ್ಕೊಂಡಿದ್ದಾರೆ. ಇಲ್ಲಿ ನೋಡಿ ಸರ್, ಇವರು ಬಂದ್ಬಿಟ್ಟು ಆನೆ ಮೇಲೆ ಒಂದ್ ಕಡೆ ಹುಳಿ ಮೇಲೆ ಇವರು ಒಂದು ಅವತಾರ ಸರ್. ಅಲ್ಲಿ ನೋಡಿ ಸರ್, ಆ ಆ ಮಹಾನ್ ಭಾವ ತುಂಬ ಹೈಲೈಟ್ ಆಗಿದ್ದಾರೆ. ಒಂದ್ ಕಡೆ ಆನೆ, ಒಂದ್ ಕಡೆ ಇವರು ಇಲ್ಲಿ దానికి ಭೂಷಣ, ಒಂದ್ ಕಡೆ ಭೂಷಣ, ಒಂದ್ ಕಡೆ ಆನೆ, ಈ ಒಂದ್ ಕಡೆ ಆನೆ, ಈ ಕಡೆ ನಂದಿ ಸರ್. ಈ ಮಹಾನ್ ಭಾವ ಅಂದ್ರೆ ಒಳ್ಳೆ ಹೈಲೈಟ್ ಆಗಿ ನಂದಿ ಮೇಲೆ ಒಂದ್ ಕಡೆ ಲಿಂಗ, ಒಂದ್ ಕಡೆ ನಂದಿ.
ಅನೇಕ ಅನೇಕ ರಕರಕ ಎಂಥ ಬಣ್ಣಗಳು, ಎಂಥ ಒಳ್ಳೆ ಒಳ್ಳೆ ಹೈಲೈಟ್ ಆಗಿದ್ದಾರೆ ಸ್ವಾಮಿಯವರು. ನಮಗೆ ಎರಡು ಕಣ್ಣು ಸಾಕಾಗಲ್ಲ ಸರ್, ತುಂಬ ಮನ್ಸು ತುಂಬ ನೋವು ಬೇಕು, ಕಣ್ಣು ತುಂಬ ನೋಡಬೇಕು ಅಂತ ಮಹಾನ್ ಭಾವ ಗಣೇಶ್. ಕರ್ನಾಟಕ ವಿನಾಯಕ ಅಭಿಮಾನಿಗೆ ಎಲ್ಲ ನಾನು ಒಂದು ಮಾತು ಹೇಳ್ತೀನಿ. ನಮ್ಮ ವಿನಾಯಕ ಮೂರ್ತಿ ಏನಂದರೆ ಭಾರತ ದೇಶ ಬಲು ಚಂದ. ನಮ್ಮ ವಿನಾಯಕ ಮೂರ್ತಿ ಭಾರತ ದೇಶ ಬಲು ಚಂದ, ಭಾರತದಲ್ಲಿ ಅವ್ರ ಅಂದ. ನಮ್ಮ ವಿನಾಯಕ ಮೂರ್ತಿ ನಮ್ಮ ಚಂದ. ತುಂಬ ಹೈಲೈಟ್ ಆಗಿದ್ದಾರೆ ಗಣೇಶ್ ಮೂರ್ತಿಗಳನ್ನ. ದಯವಿಟ್ಟು ಪ್ರತಿಯೊಬ್ಬರು ಬಂದು ಈ ವಿನಾಯಕ ಮೂರ್ತಿಗೆ ಅವ್ರನ್ನ ನೋಡಿ, ಆದಷ್ಟು ಕಮ್ಮಿ ಹಾಕ್ಕೊಡ್ತೀವಿ, ಬಂದು ತಗೊಂಡೋಗಿ.